प्यार का बंधन है, जन्म का संगम है, जब जब दुनिया में तू आई, ये बादल बरसे होई, ये बंधन तो प्यार का बंधन है, जन्म का संगम है। हो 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 हो। ಸಾಕು, ಅಷ್ಟೇ ಆಡಕ್ಕಾಗೋದು ಮೂಗಲ್ಲಿ. ನನ್ನೇನು ಉದಿತ್ ನಾರಾಯಣ ಅನ್ಕೊಂಡಿದ್ಯಾ ನೀನು?
ಚೆನ್ನಾಗಿದೆ.
ಕೋಲ್ಡಲ್ಲಿ ಆಗಿರ್ಬೇಕಾದ್ರೆ ಹಂಗೆ ಬರೋದು ಹಾಡು.
ಇನ್ನೊಂದು ಹಾಡಿ.
ಏ ಹೋಗೋ, ತಟ್ಟೆ ತಗೊಂಬ ಹೋಗೋ.
ತಲೆ ನೋಡ್ತಿದ್ದೆ.
ಹೋಗೋ, ತಟ್ಟೆ ತಗೊಂಬ ಕೇಳ್ಕೊಂಬ. ನೀನೆ ಕಟ್ ಮಾಡ್ಬೇಕಾ ಹಾಡು ಹಾಡ್ಬೇಕಾ ನಿನಗೆ?
ಹಾಡಾಡ್ರಿ.
ಸುಮ್ಮನೆ ಇರೋಣ, ಹಾಡು ಯಾವ್ದು ಜ್ಞಾಪಕ ಬರ್ತಾರೆ.
ಉದಿತ್ ನಾರಾಯಣ್ ಉದಿತ್ ನಾರಾಯಣ್ದೇ ಹಾಡಿ.
ಹಾಂ, ಉದಿತ್ ಆರಾಮ
ಉದಿತ್ ನಾರಾಯಣ್.
ನಾರಾಯಣ್.
ಹಾಡಿದ್ನಲ್ಲ ಇವಾಗ ಕರಣ್ ಅರ್ಜುನ್ದು.
ಕನ್ನಡ ಹಾಡಾಡಿ, ಅದೇ ವಾಯ್ಸಲ್ಲಿ ಯಾವುದಾದ್ರು ಹೈ ಪಿಚ್. ಏಯ್, ಹೇಳೋ ಮೇಲೆ. ಹೇಳೋ ಯಶು, ಹೇಳ ಮೇಲೆ.
ಏನು? ಗಂಟಲು
ನಾನ್ ಸೆನ್ಸ್.
Common sense.
ಅದಿಲ್ವಲ್ಲ ನಿಂಗೆ?
ನಿನಗಿದೆಯಾ ಫಸ್ಟು?
ನಂಗಿರೋದಕ್ಕೆ ನಿಂಗೆ ಹೇಳ್ತಾ ಇರೋದು.
ನನಗೂ ಇದ್ರದಕ್ಕೆ ನಿನ್ನ ಹತ್ರ ಹೇಳಕ್ಕಾಗೋದು.
Shut up, don't talk too much.
Hi hello, ಹೆಂಗಿದ್ಯಾ? Record ಮಾಡಲ್ಲ, ಮೀಡಿಯಾಗೆಲ್ಲ ಹಾಕ್ಬಾರ್ದು.
ಇಲ್ಲ.
ಹ್ಮ್.
ಹಾಂ,
ಏನೆಂದು ನಾ ಹೇಳಲಾರೆ, ಮೌನವೇ ಕಾದಿದೆ. ಏನೆಂದು ನಾ ಹೇಳಲಾರೆ, ಮೌನವೇ ಕಾದಿದೆ ಗಮನ.
ಯಾಕೆ ಕಾದಿದೆ? ನಾನು ಕಾದಿಲ್ಲ.
ನನ್ನ ಡಿಸ್ಟರ್ಬ್ ಮಾಡ್ದ ಇವನು.
ಸುಮ್ಮನೆ.
ಹ್ಞೂ.
ಒಂದೇ ತೋಟ ನೂರಾರು ಹೂವು, ಇಂಥ ನೋಟ ಚಂದ ಮುಂಜಾವು, ಹೀಗಿರೇ ಸುಂದರ.
ಹೂವು ಸುಂದರ ಸುಂದರ.
ಚುಕ್ಕಿ ರೇಖೆ ರಂಗೋಲಿ ಬಂದ, ಬೇರೆಯಾದರೇನು ಚಂದ, ಏತಕೆ ಅಂತರ. ನೂರಾರು ರಾಗ ಹಾಡಾಗುವಾಗ ಈಶ್ವರ ಸುಂದರ, ಏನೆಂದು ನಾ ಹೇಳಲಾರೆ, ಮೌನವೇ ಕಾಡಿದೆ, ಏನೆಂದು ನಾ ಹೇಳಲಾರೆ, ಮೌನವೇ ಕಾಡಿದೆ. ಸಾಕು ಉದಿತ್ ನಾರಾಯಣ್ ಜು ಡೂಪ್ಲಿಕೇಟ್. बहुत प्यार करते हैं तुमको सनम, बहुत प्यार करते हैं तुमको सनम,
ಕಸಂ
कसम चाहे ले लो, कसम चाहे ले लो, खुदा की कसम, बहुत प्यार करते हैं तुमको सनम, हमारी हर घड़ी अर्ज़ है तुम्हारी, हमारी हर घड़ी अर्ज़ है तुम्हारी, आती है कैसे सनम बेकरारी, बहुत प्यार करते हैं तुमको सनम.
ಕೆ ಕಸಂ.
ಟೊಮೆಟೊ ಕಟ್ಟಾಗಿದೆ ನೋಡು, ತಗೊಂಡೋಗು ಸನಮ್. ಪ್ಲೇಜ್ ರಿಕ್ವೆಸ್ಟ್ ತಗೊಂಡಾಗೆ.
ಅದಕ್ಕೆ ಅದ್ರಲ್ಲೇ ಹಾಕಿ.
ಮನುಷ್ಯ ಸಿಂಗರ್ ಆಗ್ಬಿಡ್ಬಾರ್ದು, ಫ್ರೀಯಾಗಿ ಹಾಡು ಕೇಳೋದಕ್ಕೆ ಬಂದ್ಬಿಡಿ ಎಲ್ಲಾರು.
ನೀನು ಕಾಸು ಕೊಟ್ಟು ಕೇಳಬೇಕಾ?
ದಕ್ಷಿಣ ಆದ್ರೂ ಕೊಡ್ಬೋದಲ್ಲ.
ಏನು ಹನ್ನೊಂದು ರೂಪಾಯ?
ಅನ್ನ ಸಾರು ಸಾಕ.
ಅದರೊಳಗೆ ಹಸಿಮೆಣಸಿನ್ಕಾಯಿನೂ ಇದೆ, ಅದು ಕಟ್ ಮಾಡಿ. ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಪಾಪ,
ಪಾಪ ಡ್ಯಾಡಿ.
ಅದಕ್ಕೆ ಮನೇಲಿದ್ದಾರೆ. ನಾನು ಅವ್ರ ಹತ್ರ ತರಕಾರಿ ಕಟ್ ಮಾಡಿಸ್ತಾ ಇದ್ದೀನಿ.
ಹುಷಾರಿಲ್ದ ಏನ್ ಮಾಡ್ತಾರೆ, ಬ್ರೆಡ್ಡು ಹಣ್ಣು ಟೀ ಎಲ್ಲ ತಂದು ಕೊಟ್ಟು ಪಕ್ಕದಲ್ಲಿ ಕುಣಿಸ್ಕೋತಾರೆ. ನೀನು ತರಕಾರಿ ಕೊಟ್ಟು ಎದುರುಗಡೆ ಕುಣಿಸ್ಕೊಂಡು ನಂತರ ರೀಲ್ ಮಾಡಿಸ್ತಾ ಇದೀಯ. ಇದೇನಾ ಫೆಮಿನಿಸಮ್ಮು?
ಏ ಜಿಂದಗಿ.
ಹಾ.
ಏ ಆಮ್ ಜಿಂದಗಿ.
ये है मेंटोस जिंदगी।
ನೋಡ್ರೆ ಇಲ್ಲಪ್ಪ, ಹಿಂದಿ ಅವ್ನು ಕೂತವನೆ.
आम जिंदगी मेंटोस जिंदगी, मेंटोस जिंदगी, आम जिंदगी मेंटोस जिंदगी।
ಮೆಂಟಲ್ಸ್.
ಮೆಂಟಾಸ್ ಅಲ್ಲ, ಮೆಂಟಲ್ ಜಿಂದಗಿ ಅದು.
ಅದೇ ನಾನು ಹೇಳ್ದೆ.
ಎಷ್ಟು ಹಸಿಮೆಣಸಿನ್ಕಾಯಿ?
ಒಂದು ಹತ್ತು.
ಟೈಮ್ ಎಷ್ಟಾಯ್ತು?
ಒಂದು ಒಂದು ಕಾಲೇನು.
ಒಂದು ಕಾಲ.
ಹ್ಞೂ.
ನಮಗೂ ಟೈಮ್ ಆಗತ್ತಲ್ಲ.
ಈಗ ಮಧ್ಯಾಹ್ನದ ಲಂಚ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮೊದಲಿಗೆ ನಾನು ಒಂದೇ ಸರಿ ಎರಡು ಮಾಡೋಣ ಅಂದ್ಬಿಟ್ಟು ಎರಡು ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಕಡೆ ನುಗ್ಗೆಕಾಯಿ ಸಾರು, ಇನ್ನೊಂದು ಕಡೆ ಬೀಟ್ರೂಟ್ ಪಲ್ಯನ ಮಾಡ್ತಾಯಿದ್ದೀನಿ. ಎರಡಕ್ಕೂ ನಾನು ಒಟ್ಟಿಗೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಸೊ ಎರಡಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕಿದ್ದೀನಿ. ಒಂದಕ್ಕೆ ಕಡಲೆಬೇಳೆ ಹಾಕಿದ್ದೀನಿ. ಬೈ ಮಿಸ್ಟೇಕು ಸಾರಿಗೆ ಒಂಚೂರು ಕಡಲೆಬೇಳೆ ಹಾಕ್ಬಿಟ್ಟೆ, ಎರಡು ಒಟ್ಟಿಗೆ ಮಾಡ್ತಾಯಿದ್ದೀನಲ್ಲ ಅದಕ್ಕೆ. ಸೊ ಇವಾಗ ನೆಕ್ಸ್ಟು ನುಗ್ಗೆಕಾಯಿ ಸಾರಿಗೆ ಸ್ವಲ್ಪ ಈರುಳ್ಳಿನ ಹಾಕಿದ್ದೀನಿ. ಎರಡಕ್ಕೂ ಇನ್ಫ್ಯಾಕ್ಟ್ ಎರಡಕ್ಕೂ ಹಾಕಿದ್ದೀನಿ. ಇಲ್ಲಿ ನುಗ್ಗೆಕಾಯಿ ಸಾರಿಗೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಆ ಕಡೆ ಕಡಲೆಬೇಳೆ ಅಷ್ಟೇ ಹಾಕಿದ್ದೀನಿ. ಕಡಲೆಬೇಳೆ ಒಂಚೂರು ಫ್ರೈ ಆಗಬೇಕಲ್ಲ, ಅದು ಫ್ರೈ ಆದಮೇಲೆ ಈರುಳ್ಳಿನ ಸೇರಿಸ್ತೀನಿ. ಸೊ ಇವತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಬೇಗ ಬೇಗ ಮಾಡಿದ್ದೀನಿ. ಹಂಗಾಗಿ ನಿಮಗೆ ಎರಡು ಒಂದು ಸ್ವಲ್ಪ ವಿಯರ್ಡಾಗಿ ಕಾಣ್ತಾ ಇರ್ಬೋದು. ಒಂದೊಂದೇ ಶೂಟ್ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಎರಡು ಅರ್ಜೆಂಟಲ್ಲಿ ಬೇಗ ಮಾಡಿದೆ. ಸೊ ಆ ಕಡೆ ನಾನು ಪಲ್ಯಕ್ಕೆ ಈರುಳ್ಳಿನ ಹಾಕಿ ಹಸಿಮೆಣ್ಸಿಕಾಯಿ ಕೂಡ ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಎರಡಕ್ಕೂ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಸೊ ಎರಡು ಕೆಲಸನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ, ಸೈಮಲ್ಟೇನಿಯಸ್ಲಿ ಮಲ್ಟಿ ಟಾಸ್ಕಿಂಗ್ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಡ್ರಮ್ ಸ್ಟಿಕ್ಸ್ ಸಾಂಬಾರಿಗೆ, ನುಗ್ಗೆಕಾಯಿ ಸಾಂಬಾರಿಗೆ ಟೊಮೆಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಮಣ್ಣಿನ ಪಾತ್ರೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಅದರಲ್ಲಿ ಮಾಡ್ತಾಯಿರೋದು. ಈ ಕಡೆ ಬೀಟ್ರೂಟ್ನ ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ನಾನು ನಿಮಗೆ ಪ್ರೀವಿಯಸ್ ವೀಡಿಯೋಲ್ಲೇ ಹೇಳಿದ್ದೀನಿ, ನಾನು ಮೊದಲೇ ಎಲ್ಲ ಚಾಪ್ ಮಾಡಿ ಒಂದು ವಾರಕ್ಕೆ ಬೇಕಾಗಿರುವಂಥ ತರಕಾರಿ ಸ್ಟೋರ್ ಮಾಡಿ ಇಟ್ಕೋತೀನಿ ಅಂದ್ಬಿಟ್ಟು. ಸೊ ಈ ಕಡೆ ಬೀಟ್ರೂಟ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಈಗ ಬೀಟ್ರೂಟ್ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡ್ಕೋತೀನಿ. ಬೀಟ್ರೂಟ್ ಕಟ್ ಮಾಡಿ ಆದರೂ ಹಾಕ್ಕೋಬೋದು, ಅಥವಾ ನೀವು ಬೇಕಾದರೆ ತುರ್ದಿ ಆದರೂ ಹಾಕ್ಕೋಬೋದು. ಸೊ ನಿಮ್ಗೆ ಹೇಗೆ ಇಷ್ಟ ನೋಡಿ ಆ ರೀತಿ ಮಾಡ್ಕೊಳ್ಳಿ. ಸೊ ಈಗ ಒಂದು ಸತಿ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿ ಇಟ್ಬಿಡ್ತೀನಿ. ಸೊ ಉಪ್ಪನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸ್ವಲ್ಪ ನೀರು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆಯಲ್ಲೇ ಬಾಡಲಿ ಅಂದ್ಬಿಟ್ಟು ಎಣ್ಣೆಯಲ್ಲೇ ಒಂಚೂರು ಬಾಡಿಸ್ಕೊತೀನಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕ್ತೀನಿ. ಸೊ ಎಣ್ಣೆಯಲ್ಲೇ ಒಂಚೂರು ಬಾಡಿದರೆ ಚೆನ್ನಾಗಿರುತ್ತೆ. ಆಮೇಲೆ ನೀವು ಕುಕ್ ಇನ್ನೂ ಜಾಸ್ತಿ ಕುಕ್ ಆಗಬೇಕು ಅಂತಂದರೆ ಸ್ವಲ್ಪ ಹೊತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಬೇಯಿಸ್ಕೊಂಡ್ರೆ ಸರಿ ಇರುತ್ತೆ. ಈಗ ಈ ಕಡೆ ನಾನು ನುಗ್ಗೆಕಾಯಿ ಸಾಂಬಾರಿಗೆ ಟೊಮೆಟೊ ಎಲ್ಲ ಹಾಕಿದ್ನಲ್ಲ, ಎಲ್ಲನೂ ಒಂದು ಸತಿ ಫ್ರೈ ಮಾಡಿಕೊಂಡು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ನುಗ್ಗೆಕಾಯಿನ ಆ್ಯಡ್ ಮಾಡ್ತೀನಿ. ನಾನು ಯೂಶ್ವಲಿ ನುಗ್ಗೆಕಾಯಿ ಆ್ಯಡ್ ಮಾಡಬೇಕಾದ್ರೆ ಆ ನಾರು ಏನಿದೆ ನೋಡಿ ಅದು ತೆಗಿಯಲ್ಲ, ಹಾಗೆಯೇ ಕಟ್ ಮಾಡಿ ಹಾಕ್ತೀನಿ. ಸೊ ಒಂದು ಎರಡು ಮಿಸ್ ಆಗಿ ತೆಗ್ದಿರ್ತೀನಿ ಅಷ್ಟೇ. ಹಾಗೆ ಕಟ್ ಮಾಡಿಬಿಟ್ಟು ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ಮತ್ತು ಕುಕ್ಕರಲ್ಲೂ ಬೇಯಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಆ ಥರ ಹಾಕ್ತೀನಿ. ಇವಾಗ ನುಗ್ಗೆಕಾಯಿನೆಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಫ್ರೈ ಮಾಡ್ಕೋತೀನಿ. ಸೊ ಉಪ್ಪೆಲ್ಲ ಹಾಕಿದ್ದೆ. ಈಗ ಎರಡಕ್ಕೂ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ ಕುದಿಸ್ಕೊಳ್ಳೋದಕ್ಕೆ. ಹೇಗೂ ನುಗ್ಗೆಕಾಯಿ ಬೇಯೋದಕ್ಕೆ ಸ್ವಲ್ಪ ನೀರು ಮತ್ತು ಈ ಕಡೆ ಬೀಟ್ರೋಟ್ ಪಲ್ಯಕ್ಕೂ ನೀರು ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಎರಡು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ನುಗ್ಗೆಕಾಯಿ ಕುಕ್ಕರಲ್ಲಿ ಹಾಕಿ ಕೂಡ ಬೇಯಿಸ್ಕೋಬೋದು, ಬಟ್ ಬೇಳೆನ ಮೊದಲೇ ಬೇಯಿಸ್ಕೊಂಡು ಆಮೇಲೆ ಮತ್ತೆ ನುಗ್ಗೆಕಾಯಿ ಹಾಕಿ ಬೇಯಿಸ್ಕೊಂಡ್ರೆ ಅದು ಇನ್ನೂ ರುಚಿಯಾಗಿರುತ್ತೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನುಗ್ಗೆಕಾಯಿ ಚೆನ್ನಾಗಿ ಬೇಯುತ್ತೆ ಅಂತ. ಈಗ ಒಂದು ಸ್ವಲ್ಪ ಹೊತ್ತು ಆಗಿದೆ ನೋಡಿ. ಬೀಟ್ರೂಟ್ ಪಲ್ಯ ಇವಾಗ ನೀರೆಲ್ಲ ಡ್ರೈ ಆಗಿದೆ ಫುಲ್ಲು. ಸೊ ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ನಾನು ಇಲ್ಲಿ ಕಾಯಿ ತುರಿ ಹಾಕೋತಾ ಇದ್ದೀನಿ. ಸೊ ನಾನು ಡ್ರೈ ಕಾಯಿ ತುರಿನೇ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಮನೆಯಲ್ಲಿ ಫ್ರೆಶ್ ಆಗಿರುವಂಥದ್ದು ಇದ್ದರೆ ಹಾಕ್ಕೊಳ್ಳಿ, ನಾನು ಪ್ಯಾಕೆಟದ್ದೇ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಯಿ ತುರಿ ಹಾಕಿದರೆ ಚೆನ್ನಾಗಿರುತ್ತೆ, ಹಾಗಾಗಿ ನೀವು ಫ್ರೆಶ್ ಇದ್ದರೆ ಹಾಕ್ಕೊಳ್ಳಿ, ಅದು ಇನ್ನೂ ಒಳ್ಳೆಯದು. ಸೊ ನನ್ನ ಹತ್ರ ಫ್ರೆಶ್ ಆಗಿರೋದು ಇರಲಿಲ್ಲ, ಹಾಗಾಗಿ ನಾನು ಇದು ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಸೊ ಸೇಫ್ಟಿಗೆ ಬೇಕಾದರೆ ನಾನು ಕಾಯೆಲ್ಲ ಜಾಸ್ತಿ ಬಳಸೋದಿಲ್ಲ, ಸೊ ಇರಲಿ ಅಂತ ತಂದಿಟ್ಕೊಂಡಿರ್ತೀನಿ. ಕಾಯಿ ತುರಿ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈಗ ಪಲ್ಯ ರೆಡಿ ಆಗಿದೆ. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ಟು ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ನೆಕ್ಸ್ಟ್ ನಾನಿಲ್ಲಿ ಮಾ ಸಾರು ಮಾಡಿದ್ದೆಲ್ಲ ನುಗ್ಗೆಕಾಯಿ ಸಾರು, ಅದು ಕೂಡ ಡ್ರೈ ಆಗ್ತಾಯಿದೆ. ಇವಾಗ ಚೆಕ್ ಮಾಡ್ತೀನಿ ನಾನು ಒಂದು ಸತಿ ಮಿಕ್ಸ್ ಮಾಡಿ ನುಗ್ಗೆಕಾಯಿ ಎಲ್ಲ ಬೆಂದಿದೆಯಾ ಅಂತ. ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಈ ಥರ ನೀವು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನಾನು ಪ್ರೀವಿಯಸ್ಸಾಗಿ ಕೂಡ ತುಂಬ ಸರಿ ತೋರಿಸಿದ್ದೀನಿ. ಇನ್ನೊಂದು ಕಡೆ ರೈಸ್ ಇಟ್ಟಿದ್ದೀನಿ, ಒಂದು ವೈಟ್ ರೈಸು, ಇನ್ನೊಂದು ರೆಡ್ ರೈಸ್ ಇಟ್ಟಿದ್ದೀನಿ. ಇದು ಹೋಮ್ ಮೇಡ್ ಸಾಂಬಾರು ಪೌಡ್ರ್ ಆಗಿರೋದ್ರಿಂದ ಇನ್ನು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ರೀತಿ ನುಗ್ಗೆಕಾಯಿ ಪಲ್ಯ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲು ತುಂಬ ಮಾಡ್ತಾಯಿದ್ದೆ ನುಗ್ಗೆಕಾಯಿ ಪಲ್ಯ. ಸೊ ನನಗೆ ತುಂಬ ಇಷ್ಟ ಅದು ತಿನ್ನೋದಕ್ಕೆ. ನಮ್ಮ ಮಮ್ಮಿ ತುಂಬ ಮಾಡೋರು, ಇವಾಗ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೇನೆ, ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಸೊ ಇವಾಗ ಬೇಳೆನ ಆಲ್ರೆಡಿ ಕುದಿಸಿ ಇಟ್ಕೊಂಡಿದ್ದೆ ಸಪ್ರೇಟಾಗಿ. ಆ ಬೇಳೆನ ಇದಕ್ಕೆ ಸೇರಿಸಿ ಒಂದು ಸತಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕಿದ್ದೀನಿ.
ಈಗ ನೀರು ಹಾಕಿದ ಮೇಲೆ ಒಂದು ಸತಿ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ, ಯಾಕಂದರೆ ಉಪ್ಪು ಕಮ್ಮಿ ಆಗಿರುತ್ತಲ್ಲ ನೀರು ಹಾಕಿದಾಗ. ಸೊ ಹಂಗಾಗಿ ಇನ್ನೊಂಚೂರು ಉಪ್ಪು ಕೂಡ ಕಮ್ಮಿ ಆಗಿದೆ ಅಂತ ಅನ್ನಿಸ್ತು, ಹಂಗಾಗಿ ಕಲ್ಲುಪ್ಪನ್ನೇ ಹಾಕಿದ್ದೀನಿ. ಸೊ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಈ ಕಡೆ ರೆಡಿ ಆಗಿದೆ ಸಾರು. ಈಗ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಟ್ಟಿದ್ದೆ ಸಾಂಬಾರು ಕುದೀಲಿ ಅಂದ್ಬಿಟ್ಟು. ಈಗ ಚೆಕ್ ಮಾಡ್ತಾಯಿದ್ದೀನಿ ನೋಡಿ, ಸಾಂಬಾರು ಚೆನ್ನಾಗಿ ಕುದಿ ಬರ್ತಾಯಿದೆ. ಹಾಗೆ ಇದು ಮಡಿಕೆ ಪಾತ್ರೆ ಅಲ್ವಾ, ಸೊ ಚೆನ್ನಾಗಿರುತ್ತೆ ಸಾರು, ತುಂಬ ಟೇಸ್ಟಿಯಾಗಿತ್ತು. ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಹುಣಸೆಹಣ್ಣು ರಸ ಕೂಡ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸೊ ನಾನು ಹುಣಸೆಹಣ್ಣು ರಸ ಹಾಕಿಲ್ಲ, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟಿ ಎಮ್ಮೆಯಾಗಿರುತ್ತೆ. ನಾನು ಸಾಕು, ಯಾಕಂದರೆ ನಾನು ನಾಟಿ ಟೊಮೆಟೊ ಬಳಸಿರೋದ್ರಿಂದ ಹಾಕಿರೋದೇ ಸಾಕು ಅಂತ ಅನ್ನಿಸ್ತು. ಹಾಗಾಗಿ ಸೊ ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಉದಿಸ್ಬಿಟ್ಟು ಮತ್ತೊಂದು ಸತಿ ಟೇಸ್ಟ್ ಮಾಡಿ ನೋಡ್ತಾ ಇದ್ದೆ. ಸೊ ಎಲ್ಲ ಸರಿಯಾಗಿತ್ತು. ಈಗ ರೆಡಿಯಾಗಿದೆ, ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಇವತ್ತು ನಾನು ಅಡಿಷ್ನಲಾಗಿ ಏನು ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಇಷ್ಟೇ ಮಾಡಿದ್ದು. ಸೊ ಈಗ ರೈಸ್ನ ನಾನು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ನಾನು ಇಷ್ಟು ದಿನ ಬೇರೆ ರೈಸ್ ಯೂಸ್ ಮಾಡ್ತಾಯಿದ್ದೆ, ಅದು ಚೆನ್ನಾಗೇ ಇರಲಿಲ್ಲ. ಇವತ್ತು ಬೇರೆ ರೈಸ್ ತೊಗೊಂಡು ಬಂದೆ, ತುಂಬ ಚೆನ್ನಾಗಿ ಉದುರುದ್ರಾಗ ಆಯಿತು. ಸೊ ನೋಡಿ ಇವಾಗ ಪ್ಲೇಟಲ್ಲಿ ರೈಸ್ ಹಾಕಿದ್ದೀನಿ. ಜಾಸ್ತಿ ಏನು ಮಾಡಿಲ್ಲ ನಾನು ಇವತ್ತು, ಬೇರೆ ಬೇರೆ ಸಲಾಡ್ ಆಗಲಿ ಮತ್ತು ಇನ್ನೊಂದಾಗಲಿ, ಯಾಕಂದರೆ ಸ್ವಲ್ಪ ಲೇಝಿ ಫೀಲ್ ಆಗ್ತಾಯಿತ್ತು, ಹಾಗಾಗಿ ಇಷ್ಟನ್ನೇ ಮಾಡಿದ್ದು ನಾನು. ಸೊ ಈ ಕಡೆ ಸೊ ಜಸ್ಟ್ ಸಿಂಪಲಾಗಿ ಸಾರು ಮತ್ತು ಪಲ್ಯ ಮಾಡಿದ್ದೆ. ಹಾಗೆ ಮುದ್ದೆ ಮಾಡಿಕೊಂಡು ರೆಡ್ ರೈಸ್ ಮಾಡ್ಕೊಂಡಿದ್ದೆ. ಸೊ ನನಗೆ ಡಯಟ್ಗೆ ಮುದ್ದೆ ಮಾಡಿ ಸೊ ಮುದ್ದೆ ಊಟ ಮಾಡಿದ್ದು, ಹಾಗೆ ರೆಡ್ ರೈಸ್ ಕೂಡ ಮಾಡಿದ್ದು. ಸೊ ಈ ಕಡೆ ನಾನು ಅನ್ನ ಮತ್ತು ಸಾರನ್ನ ಪ್ಲೇಟಿಗೆ ಹಾಕಿದ್ದೀನಿ. ಆ ಕಡೆ ಪಲ್ಯ ಕೂಡ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ನಮ್ಮ ಯಜಮಾನ್ರಿಗೆ ಪಲ್ಯ ಅದರಲ್ಲಿ ಹಾಕಿದರೆ ಅವ್ರಿಗೆ ಇಷ್ಟ ಆಗಲ್ಲ. ಇನ್ನೊಂದು ಬೀಟ್ರೂಟ್ ಪಲ್ಯ ಅಲ್ವಾ, ಅದು ಅವ್ರು ತಿನ್ನೋದಿಲ್ಲ. ಸೊ ಹಂಗಾಗಿ ತಿಂದಿಲ್ಲ ಅಂದರೆ ಮತ್ತೆ ವೇಸ್ಟ್ ಆಗುತ್ತೆ ಅಂತ ಸಪ್ರೇಟ್ ಬೌಲಲ್ಲಿ ಹಾಕ್ತಾಯಿದ್ದೀನಿ. ಅವ್ರು ತಿಂದಿಲ್ಲ ಅಂದರೆ ನಾನು ತೊಗೋಬೋದು ಅಂತ. ಸೊ ಈ ಕಡೆ ನೋಡಿ ಪಲ್ಯ ಈ ರೀತಿ ಆಗಿದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.